ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಇಂದಿನ ದಿನದ ವ್ಲಾಗ್ನ, ಅಂದರೆ ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 9:30 ಆಗ್ತಾ ಬಂತು. ಇವಾಗ ಬಂದು ನಾನು ಸಿಟಿಗೆ ಹೊರಟಿದ್ದೀನಿ. ಮಾಮೂಲಿ ಹಬ್ಬಕ್ಕೆ ಹೂವು ಹಣ್ಣು ಎಲ್ಲ ತೊಗೊಬರ್ಬೇಕಲ್ವ, ಬೇಗನೆ ತಂದು ಇಟ್ಕೊಂಡ್ರೆ ಹೂವು ದೇವ್ರಿಗೆ ಹಾಕಿದ ತಕ್ಷಣವೇ ಬಾಡೋಗುತ್ತೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಕೊಂಡು ಅದಕ್ಕೆ ಒಂದು 10 ರೂಪಾಯಿ 5 ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಹಬ್ಬ ನಾಳೆ ಅಂತಲೇ ತೊಗೊಬರೋಣ ಅಂತ ಹೇಳಿ ಸುಮ್ಮನಾಗಿದ್ವಿ. ಇವಾಗ ನಾನು, ಅಕ್ಕ ಮತ್ತು ನನ್ನ ತಂಗಿ ಹೊರಟಿದ್ದೀವಿ ಸಿಟಿಗೆ. ಹಾಂ, ಮಾರ್ಕೆಟಲ್ಲಂತೂ ಫುಲ್ಲು ರಶ್ ಇರ್ತಾರೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ಹೆಂಗಿರುತ್ತೆ ಹೆಂಗೆ ತೊಗೊಬರೋದು ಅಂತ. ಬೇಗ ತೊಗೊಬಂದು ಇನ್ನು ಮನೆ ಕ್ಲೀನಿಂಗ್ ಬೇರೆ ಸ್ಟಾರ್ಟ್ ಮಾಡ್ಕೋಬೇಕು. ಗುಡಿಸಿ ಒರೆಸಿ ಪೂಜೆ ಸಾಮಗ್ರಿಗಳೆಲ್ಲನೂ ರೆಡಿ ಮಾಡಿಕೊಂಡು, ಹಾಗೆ ಗುರುವಾರ ಆಗಿರೋದ್ರಿಂದ ವಾರ ಅಂತೂ ನೈಟೇನೆ ಮಾಡೋದು ಬಿಡಿ, ದೀಪ ಹಚ್ಬಿಟ್ಟು ಮಲ್ಕೊಂಡ್ರಾಯ್ತು. ಮಲ್ಕೊಳ್ಳೋದೆಲ್ಲ ಇಲ್ಲ, ದೀಪ ನಿಧಾನಕ್ಕೆ ಹಚ್ಚಿದ್ರಾಯ್ತು, ಕೆಲಸ ಎಲ್ಲ ಮುಗಿಸ್ಕೋಬೇಕು. ಹಾಗಾಗಿ ಬೇಗ ಹೋಗಿ ಬಂದುಬಿಡೋಣ ಅಂತ ಹೇಳಿದ್ದು ಅಕ್ಕ, 8:30 ಅಷ್ಟರಲ್ಲಿ ಹೊರಡೋಣ ಅಂತ. ಬಟ್ 9:30 ಆಗೇ ಹೋಯ್ತು. ಇವಾಗ ಹೊರಟಿದ್ದೀವಿ. ಅಲ್ಲೆಲ್ಲ ಹೆಂಗಿರುತ್ತೆ ಆದರೆ ವೀಡಿಯೋ ಮಾಡ್ಕೊತೀನಿ, ರಶ್ ಕಡಿಮೆ ಇದ್ದರೆ, ಇಲ್ಲ ಅಂತಂದರೆ ಇಲ್ಲ. ಹೆಂಗಿರುತ್ತೆ ನೋಡೋಣ. ಇವತ್ತಿನ ದಿನ ಪೂರ್ತಿ ನಾನು ಪೂಜೆಗೆ ಯಾವ ರೀತಿಯಲ್ಲಿ ತಯಾರಿ ಮಾಡ್ಕೋತೀನಿ, ಏನೇನೆಲ್ಲ ಸಾಮಗ್ರಿಗಳನ್ನ ತರಿಸ್ಕೊಂಡಿದ್ದೀನಿ, ಹೆಂಗೆಲ್ಲ ಪೂಜೆಗೆ ರೆಡಿ ಮಾಡ್ಕೋತೀನಿ ಅನ್ನೋದು ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಇವತ್ತಿನ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಟೈಮ್ ಆಗಿಬಿಟ್ಟಿದೆ, ಮೊದಲು ಹೊರಡೋಣ, ಓಕೆನಾ? ಹಾಗೆ ಇವಾಗ ನಾನು, ನಮ್ಮ ಅಕ್ಕ, ನನ್ನ ತಂಗಿ ಮತ್ತು ನಮ್ಮ ಮನೆಯ ದೊಡ್ಡ ಮಗ ಇಷ್ಟು ಜನ ಮಾರ್ಕೆಟಿಗೆ ಹೊರಟಿದ್ದೀವಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಬರಬೇಕಾದ್ರೆ ಕ್ಯಾಬ್ ಏನಾದರೂ ಬುಕ್ ಮಾಡ್ಕೊಂಡು ಬರೋಣ, ಇನ್ನು ಗಾಡಿ ತೊಗೊಂಡು ಎಲ್ಲರ ಲಗೇಜು ಇಟ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳಿ ಬಸ್ಸಲ್ಲಿ ಬಂದ್ವಿ. ಬರ್ತಿದ್ದಂಗೆ ಬಸ್ಸಲ್ಲೂ ರಶ್ ಇರಲಿಲ್ಲ, ಬಸ್ ಸ್ಟ್ಯಾಂಡಲ್ಲೂ ರಶ್ ಇರಲಿಲ್ಲ. ಲಾಸ್ಟು ಸ್ಯಾರಿ ಶಾಪಿಂಗ್ ಎಲ್ಲ ಬಂದಾಗ ಫುಲ್ಲು ರಶ್ ಇತ್ತು. ಕಾಲೇಜ್ ಹುಡುಗರು ಕಾಲು ಮಡ್ಗೋಕೆ ಜಾಗ ಇರಲಿಲ್ಲ. ಹಂಗೆ ಅಂತಲೇ ಅಂದ್ಕೊಂಡ್ವಿ, ಹಬ್ಬ ಬೇರೆ ಅಲ್ವಾ, ಏನಪ್ಪ ಮಾಡೋದು, ಎಷ್ಟು ರಶ್ ಇರ್ತಾರೋ ಅಂತ. ಬಟ್ ಬಸ್ಸಲ್ಲೂ ತುಂಬ ಫ್ರೀ ಇತ್ತು, ಬಸ್ ಸ್ಟ್ಯಾಂಡೇ ಫ್ರೀ ಇತ್ತು. ಸ್ವತಂತ್ರ ದಿನಾಚರಣೆ ಕೂಡ ಇದ್ದಿದ್ದರಿಂದ ಮಕ್ಳುಗಳಿಗೆಲ್ಲ ರಜೆ ಇರುತ್ತಲ್ವ, ಹಂಗಾಗಿ ನೋಡಿ ಫೈನಲಿ ಇವಾಗ ನಾವು ದೇವರಾಜ ಅರಸು ಮಾರ್ಕೆಟಿಗೆ ಬಂದ್ವಿ. ನನ್ನ ಲಾಸ್ಟ್ ವ್ಲಾಗ್ನ ನೋಡಿರೋರಿಗೆ, ಮಾರ್ಕೆಟಿಗೆ ಬಂದಾಗ ಮಾಡಿದ್ದಂಥ ವ್ಲಾಗ್ನ ನೋಡಿರೋರಿಗೆ ಗೊತ್ತಾಗಿರುತ್ತೆ. ಇಲ್ಲೆಲ್ಲ ಏನು ಹಣ್ಣುಗಳು, ಏನು ಐಟಮ್ಸ್ಗಳು ಇಟ್ಕೊಳ್ಳಲ್ಲ, ಇದೆಲ್ಲ ಫ್ರೀ ಇರುತ್ತೆ. ಜನಗಳು ಕುತ್ಕೊಂಡು ಗಿತ್ಕೊಂಡು ಒಳಗಡೆಯಿಂದ ಮಾರ್ಕೆಟಿಂದ ಹೊರಗಡೆ ಬಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಹೇಳಿ ಇದೆಲ್ಲ ಇರೋದು ಸರ್ಕಲ್ಲು.
ಅಲ್ಲೆಲ್ಲ ಏನೂ ಇಟ್ಟಿರಲ್ಲ. ಬಟ್ ಇವಾಗ 3 ದಿನದಿಂದ ಹಬ್ಬ ಇದೆ ಅಲ್ವಾ, ಹಂಗಾಗಿ ಹೊರಗಡೆನೂ ಕೂಡ ಹೊರಗಡೆ ಸಾಮಾನು ಇಟ್ಕೊಂಡು ಒಳಗಡೆ ಸಾಮಾನು ತೊಗೊಬಂದು ಹೊರಗಡೆ 5 ನಿಮಿಷ ಕುತ್ಕೊಳ್ಳೋಣ ಅನ್ನೋಕ್ಕೂ ಕೂಡ ಎಲ್ಲೂ ಜಾಗ ಇಲ್ಲ, ಅಷ್ಟು ತುಂಬಿಟ್ಬಿಟ್ಟಿರ್ತಾರೆ ನೋಡಿ. ಬಾಳೆಹಣ್ಣಂತೂ ಕೇಳೋದೇ ಬೇಡ, ಗುಡ್ಡೆ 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 ಗುಡ್ಡೆ, ಎಲ್ಲಿ ನೋಡಿದ್ರು ಬಾಳೆಹಣ್ಣು ಗುಡ್ಡೆನೇ ತುಂಬ್ಕೊಂಡವ್ರೆ ಹೊರಗಡೆ. ಇನ್ನು ಮಾರ್ಕೆಟ್ ಒಳಗಡೆ ಕಾಲಿಟ್ವಾ ಹೋಗ್ಬೇಕಾದ್ರೆ ಅಷ್ಟು ಅನ್ನಿಸ್ಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಹೋಗ್ಬೇಕಾದ್ರೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಜನ ಕಡಿಮೆ ಅಂತ. ಆ ಕಡೆಯಿಂದ ಬರುವಷ್ಟರಲ್ಲಿ ಅಕ್ಕ ನನಗೆ ತಂಗಿಗೆ ಎಲ್ರಿಗೂ ಕೂಡ ಮೈಕೈಯೆಲ್ಲ ನೋವು ಬಂದೋಯ್ತು. ಈ ಕಡೆಯಿಂದ ಗುತ್ಕೊಂಡು ಆ ಕಡೆಯಿಂದ ಗುತ್ಕೊಂಡು ಕಾಲು ಮಡ್ಗಕ್ಕೆ ಜಾಗ ಇಲ್ಲ, ಒಬ್ರು ಕಾಲು ಎತ್ತಬೇಕು ಇನ್ನೊಬ್ರು ಕಾಲು ಇಡಬೇಕು, ಅಷ್ಟು ರಶ್ ಆಗೋಯ್ತು. ಹಂಗಾಗಿ ಆಮೇಲಿಂದ ನಾನು ಯಾವುದೇ ಥರದ ವೀಡಿಯೋಗಳನ್ನ ಮಾಡ್ಕೊಳ್ಳಿಲ್ಲ. ಹೋಗ್ಬೇಕಾದ್ರೆ ಮಾತ್ರ ಎಲ್ಲನೂ ಸ್ವಲ್ಪ ಕ್ಲಿಪ್ಪಿಂಗಾಗಿ ಇಟ್ಕೊಂಡೆ ಅಷ್ಟೇ. ಹೇಳಿದ್ನಲ್ಲ ಹೋಗ್ಬೇಕಾದ್ರೆ ರಶ್ ಇರಲಿಲ್ಲ ಅಂತ. ಹಂಗೂ ಹಿಂಗೂ ನೂಕು ನುಗ್ಲಲ್ಲೂ ಕೂಡ ಸಾಮಾನು ತಗೊಂಡು ಹೊರಟ್ವಿ. ಸಾಕು ಸಾಕಾಗೋಯ್ತು ಒಳಗಡೆಯಿಂದ ಹೊರಗಡೆ ಬರುವಷ್ಟರಲ್ಲಿ. ಆ ಬ್ಯಾಗ್ಗಳು ಯಪ್ಪ, ಒಬ್ಬೊಬ್ರು ಮೂರು ಮೂರು ಬ್ಯಾಗ್ ಇಟ್ಕೊಂಡ್ರು ಕೂಡ ಸಾಕಾಗ್ಲಿಲ್ಲ ಅಷ್ಟು ಬ್ಯಾಗ್ಗಳು. ಅವನ್ನ ಇಟ್ಕೊಂಡು ನಾವು ಹೋದಾಗ ಅಷ್ಟು ಒಳಗಡೆ ಇದೇನಪ್ಪ ಇವತ್ತಿಲ್ಲ, ಎಲ್ಲ ನೆನ್ನೆ ಮೊನ್ನೆನೆ ತಗೊಂಡೋಗೋರೆ ಅಂದರೆ ಕಾಲಿಡೋಕೆ ಜಾಗ ಇಲ್ದಂಗೆ ಆಗೋದ್ರು ಫ್ರೆಂಡ್ಸ್. ಹೊರಗಡೆ ಒಳಗಡೆ ಎಲ್ಲ ಪೂರ್ತಿ ರಶ್ ಆಗ್ಬಿಟ್ರು. ಒಳಗಡೆಯಿಂದ ಹೊರಗಡೆ ಬರೋಷ್ಟರಲ್ಲೇನೆ ಅರ್ಧ ಗಂಟೆ ಆಗೋಯ್ತು ತಳ್ಕೊಂಡು ತಳ್ಕೊಂಡು ತಳ್ಕೊಂಡು, ಅಷ್ಟು ರಶ್ಶು. ಎಲ್ಲ ಕಡೆ ಜಿಗಿ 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 ಜಿಗಿ. ಹಾಗೆ ಎಲ್ಲರೂ ಕೂಡ ಬಂದವರೇನೆ ಮಾರ್ಕೆಟಿಂದ ಅವ್ರವ್ರ ಮನೆಯಲ್ಲಿ ಇಳ್ಕೊಂಡು. ನಾನು ಕೂಡ ಬಂದವಳೆ ಫಸ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಕಾಲು ನೋವು ಬಂದ್ಬಿಟ್ಟಿತ್ತು. ಆ ರಶಲ್ಲಿ ನೂಕಾಡ್ಕೊಂಡು ಗೀಕಾಡ್ಕೊಂಡು ಬರೋಷ್ಟರಲ್ಲಿ ಸಾಕು ಬೇಕು ಅಂತ ಅನ್ನಿಸ್ಬಿಡ್ತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಹೊತ್ತು ಮಲಗೆ ಬಿಡೋದ ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ಹಬ್ಬ ನಾಳೆನೇ ಇದೆ, ಇವತ್ತೆಲ್ಲ ಕ್ಲೀನಿಂಗ್ ಮುಗಿಸ್ಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೂತ್ಕೊಳ್ಳೋದಕ್ಕೂ ಕೂಡ ಟೈಮ್ ಇಲ್ಲ ಅಂತ ಹೇಳಿ ನಾನು ಟಕ ಟಕ ಅಂತ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಬಟ್ಟೆ ಇದು ಸ್ವಲ್ಪ ಬಟ್ಟೆ ಎಲ್ಲ ಬೆಳಿಗ್ಗೆ ಮಿಷಿನ್ಗೆ ಹಾಕಿ ಒಣಾಕ್ಬಿಟ್ಟು ಹೋಗಿದ್ದೆ. ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಒಂದು ಸಾರಿ ಮನೆ ಮಾಪ್ ಮಾಡ್ಕೊಬಿಡೋಣ, ಇನ್ನು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಅಂತ ಹೇಳಿ ಮನೆಯೆಲ್ಲ ಮಾಪ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ, ಅಮ್ಮ ಗಾರ್ಡನಿಂಗೆಲ್ಲ ತುಂಬ ಕಸ ಇದೆ ಅಮ್ಮ, ಒಂದು ಸ್ವಲ್ಪ ಎಲ್ಲ ಕವರ್ ಗಿವರ್ ಎಲ್ಲ ಬಿದ್ದಿರೋದೆಲ್ಲ ಎತ್ತಾಕ್ಬಿಟ್ಟು ಮೇಲ್ಮೇಲೆ ಸ್ವಲ್ಪ ಕಸ ಗುಡಿಸ್ಕೊತೀನಿ ಅಂತ ಅಂದ. ಸರಿ ಆಯಿತು ನೀನು ಗುಡಿಸ್ಕೊಳಪ್ಪ ಅಂತ ಹೇಳಿ ನನ್ನೆಲ್ಲ ಮಾಪ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟೆ ಫಸ್ಟು. ಯಾಕಪ್ಪ ಅಂತ ಅಂದರೆ ದೇವ್ರ ಮನೆಗಳಿಗೆ ಅದೇನೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋದು ಹೆಣ್ಮಕ್ಳುಗಳಿಗೆ. ಹಂಗಾಗಿ ಫಸ್ಟಿಗೆ ದೇವ್ರ ಮನೆಯೆಲ್ಲ ಹೂವಿನ ಅಲಂಕಾರ ಎಲ್ಲನೂ ಮಾಡಿ ದೇವ್ರ ಸಾಮಾನೆಲ್ಲ ನೀಟಾಗಿ ಜೋಡಿಸಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಬಿಟ್ಟು ಬಾಗ್ಲಾಕೊಬಿಡೋಣ ಅಂತ ಹೇಳಿ ಮೊದಲಿಗೆ ನಾನು ದೇವ್ರ ಮನೆ ಪೂರ್ತಿಯಾಗಿ ರೆಡಿ ಮಾಡಿಬಿಟ್ಟೆ. ಅದಾದಮೇಲೆ ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದರೆ ಮುಖವಾಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಖವಾಡಕ್ಕೆ ನೀಟಾಗಿ ನಾವು ಎಷ್ಟು ಚೆಂದ, ಮೊದಲೇ ಲಕ್ಷ್ಮಿ ಅಲಂಕಾರ ಪ್ರಿಯೆ, ಲಕ್ಷ್ಮಿನ ನಾವು ಎಷ್ಟು ಅಲಂಕಾರ ಮಾಡ್ತೀವೋ ಎಷ್ಟು ಚೆಂದ ಕಾಣುವಂಗೆ ಮಾಡ್ತೀವೋ ಅಷ್ಟು ಲಕ್ಷ್ಮಿಗೆ ಸಂತೋಷ ಖುಷಿಯಾಗುತ್ತೆ ಅಂತ ಹೇಳ್ತಾರೆ.
ಹಂಗಾಗಿ ಲಕ್ಷ್ಮಿಗೆ ನಮ್ಮ ಅಮ್ಮಂಗೆ ಎಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಕಾಡಿಗೆ ಹಾಕೋದಿರ್ಬೋದು, ಐಲೈನರ್ ಇರ್ಬೋದು, ದೃಷ್ಟಿ ಬಟ್ಟು, ಅರಿಶಿನ ಕುಂಕುಮ ತವಿಂದ ಲಿಪ್ಸ್ಟಿಕ್ ತವಿಂದ ಎಲ್ಲನೂ ಹಾಕಿ ನೀಟಾಗಿ ರೆಡಿ ಮಾಡಿಬಿಟ್ಟು, ಅದಾದಮೇಲೆ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಕೊಂಡು ದೀಪಗಳಿಗೆ, ಕಳಶದ ಚೊಂಬಿಗೆ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅಷ್ಟರಲ್ಲಿ ನನ್ನ ಮಕ್ಕಳು ಬಂದ್ಬಿಟ್ಟು ಬಾಗಿಲಿಗೆ, ದೇವ್ರ ಮನೆ ಬಾಗಿಲಿಗೆ ಮತ್ತು ಮೇನ್ ಡೋರಿನ ಬಾಗಿಲಿಗೆಲ್ಲ ಮಾವಿನ ತೋರಣನ ಕಟ್ಟಿದ್ರು. ಅದಾದಮೇಲೆ ಅವ್ರು ತೋರಣ ಕಟ್ಟಿದ್ರಲ್ಲ, ತಾಳು ಒಟ್ಟಿಗೆ ಹೂವು ಕೂಡ ಹಾಕ್ಬಿಡೋಣ ಅಂತ ಹೇಳಿ ನಾನು ಬಾಗಿಲಿಗೆ ಹೂವಿನ ತೋರಣ ಕೂಡ ಹಾಕ್ತಾಯಿದ್ದೆ. ಚೆಂಡು ಹೂವಿನ ಹಾರನ ತೊಗೊಬಂದಿದ್ದೆ ಅಲ್ಲೇ, ಚೆನ್ನಾಗಿತ್ತು ಕಲರ್ಫುಲ್ಲಾಗಿ, ಡಬಲ್ ಕಲರಲ್ಲಿ ಹಾಕಿದ್ರಲ್ಲ, ಹಂಗಾಗಿ ಅದನ್ನು ತೊಗೊಬಂದ್ಬಿಟ್ಟು ಮುಂದೆ ಬಾಳೆ ಬಾಗಿಲಿಗೆ ಮತ್ತು ಮುಂದೆಗಡೆ ಮುಗಿಸ್ಕೊಬರೋ ಅಷ್ಟರಲ್ಲಿ ಒಳಗಡೆಗೂ ಕೂಡ ಮಾವಿನ ತೋರಣನ ಕಟ್ಟಿದ್ರು. ಒಳಗಡೆಗೂ ಹಾಕ್ಬಿಡೋಣ ಅಂತ ಹೇಳಿ ಒಳಗಡೆಗೂ ಕೂಡ ತೋರಣನ ಹಾಕ್ಬಿಟ್ಟು ಬಿಟ್ಟೆ. ಇವತ್ತಿನ ಕೆಲಸ ಅಂತೂ ಮುಗಿಸು ಅಷ್ಟರಲ್ಲಿ ಸಾಕು ಸಾಕು ಅನ್ನಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ನನಗೆ ನಾನ್ ಸ್ಟಾಪಾಗಿ ಕೆಲಸ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಫ್ರೀ ಇಲ್ದಂಗೆ ಆಗ್ಬಿಟ್ಟೈತೆ. ಹಾಗೆ ನೋಡಿ ದೇವ್ರ ಮನೇನ ಈ ರೀತಿಯಲ್ಲಿ ಅಲಂಕಾರನ ಮಾಡಿದ್ದೀನಿ, ಹೆಂಗೆ ಕಾಣಿಸ್ತೈತೆ, ಸಾಕಲ್ವಾ? ಇನ್ನೂ ತುಂಬ ಅಲಂಕಾರ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ಜಾತ್ರೆ ಜಾತ್ರೆ ಥರ ಆಗಿಬಿಡುತ್ತೆ. ದೇವರು ಕೂಡ ನೋಡೋದಕ್ಕೆ ಕಾಣಲ್ಲ, ಮುಖ ಎಲ್ಲ ಮುಚ್ಕೊಬಿಡುತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಹೂವೆಲ್ಲ ಹಾಕಿದ್ರೆ. ಹಂಗಾಗಿ ಸಿಂಪಲಾಗಿ ಇಷ್ಟಿದ್ರೇ ಸಾಕು, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಶಾವಂತಿಗೆ ಹೂವು ಮತ್ತು ರೆಡ್ ರೋಸು ಹಾಗೆಯೇ ಗೆಜ್ಜೆ ವಸ್ತ್ರ ಇಷ್ಟನ್ನು ಹಾಕಿ ನಾನು ದೇವ್ರ ಮನೆಯನ್ನ ರೆಡಿ ಮಾಡ್ಕೊಂಡಿದ್ದೆ. ಆಗಲೇ ಹೇಳಿದ್ನಲ್ಲ, ನಾನು ದೇವ್ರ ಸಾಮಾನೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡುವಷ್ಟರಲ್ಲಿ ನನ್ನ ಮಕ್ಳುಗಳು ಬಂದು ಬ್ಯಾಕ್ಗ್ರೌಂಡನ್ನ ರೆಡಿ ಮಾಡ್ಕೋತಾಯಿದ್ರು ಲಕ್ಷ್ಮೀ ಕೂರ್ಸೋಕ್ಕೆ ಅಂತ ಹೇಳಿ. ಅದೆಲ್ಲ ಬ್ಯಾಕ್ಗ್ರೌಂಡೆಲ್ಲ ರೆಡಿ ಮಾಡಿದ್ಮೇಲೆ ನನ್ನ ಮಗಳು ಫಸ್ಟು ತಟ್ಟೆ ಎಲ್ಲ ತುಂಬಿಟ್ಬಿಡ್ತೀನಿ ಮಮ್ಮಿ ನಾನು ಅಂತ ಹೇಳಿದ್ಲು. ಸರಿ ಆಯಿತು, ನೀನು ತುಂಬಿಟ್ಬಿಡವ, ನಾನು ಇನ್ನು ಪೂಜೆ ಸಾಮಾನುಗಳೆಲ್ಲ ಏನೇನು ಇಟ್ಕೋಬೇಕೋ ಅದನ್ನೆಲ್ಲ ಇಟ್ಕೋತೀನಿ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಇವನ್ನ ಮುಗಿಸೋಷ್ಟ್ರಲ್ಲೇ ಬರೀ ಈಗ ತೋರಿಸಿದ್ನಲ್ಲ, ಇಷ್ಟನ್ನ ಮುಗಿಸೋಷ್ಟ್ರಲ್ಲೇ ಟೈಮ್ ಬಂದು 12 ಗಂಟೆ ಆಗೋಯ್ತು. 12 ಗಂಟೆ ಆದರೂ ಕೂಡ ನಾವು ತಟ್ಟೆ ಗಿಟ್ಟೆನೇ ಜೋಡಿಸೇನೆ ಆಗಿರಲಿಲ್ಲ. ಇನ್ನು ದೀಪಕ್ಕೆಲ್ಲ ಎಣ್ಣೆ ಹಾಕೊಳ್ಳೋದು ಬೇಡ, ಬೆಳಗ್ಗೆ ಬಿಟ್ಕೊಳ್ಳೋಣ ಎಣ್ಣೆನ, ಎಣ್ಣೆ ತುಪ್ಪ ಎಲ್ಲ ಅಂತ ಹೇಳಿ ತಟ್ಟೆ ಸಾಮಾನೆಲ್ಲ ತುಂಬಿಟ್ವಿ. ಟೈಮ್ ನೋಡಿ ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ದೇವ್ರದ್ದು ಸಿಂಪಲಾಗಿ ಅಲಂಕಾರ ಕೂಡ ಈ ರೀತಿನಲ್ಲಿ ಮುಗ್ದಿತ್ತು. ಇನ್ನು ಬೆಳಗ್ಗೆಗೆ ಕಳಶ ಪ್ರತಿಷ್ಠಾಪನೆ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ. ಇನ್ನೆಲ್ಲ ರೀತಿ ರೆಡಿನೂ ಕೂಡ ಮಾಡಿ ನಾನು ನನ್ನ ಮಗಳು ಸೇರ್ಕೊಂಡು ಮಾಡಿ ಮುಗಿಸಿದ್ವಿ. ಈಗ ಬಂದು ಟೈಮು ನನ್ನ ಮಕ್ಳುಗಳೆಲ್ಲರೂ ಆಲ್ಮೋಸ್ಟು ಮಲ್ಕೊಬಿಟ್ರು. ಅವರೆಲ್ಲರೂ ಮಲ್ಕೊಂಡ್ಮೇಲೆ ನಾನು ರಂಗೋಲಿ ಹಾಕೋಕೆ ಬಂದೆ. ನಿಮಗೆ ತೋರಿಸ್ದಾಗಲೇ 12 ಗಂಟೆ ಆಗಿತ್ತು. ಇನ್ನು ಈ ರಂಗೋಲಿ ಬಿಡುವಷ್ಟರಲ್ಲಿ ಟೈಮ್ ಬಂದು ನಾನು ರಂಗೋಲಿ ಬಿಡೋಕ್ಕೆ ಬಂದಾಗ 2 ಗಂಟೆ. ರಂಗೋಲಿ ಎಲ್ಲ ಬಿಡಿಸಿ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಡಿಸಿ ಒಳಗೆ ಹೋದಾಗ 2:30 ಆಗಿತ್ತು ಫ್ರೆಂಡ್ಸ್. ಸಾಕು ಈ ವಿಡಿಯೋ, ಇನ್ನೂ ಕಂಟಿನ್ಯೂ ಮಾಡ್ತೀನಿ ನಾಳೆ ಪೂಜೆ ಎಲ್ಲ ಹೆಂಗಿರುತ್ತೆ ಅಂತ. ಮಿಸ್ ಮಾಡಿದೆ ಅದನ್ನು ಕೂಡ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗನ್ನಿಸ್ತು, ನನ್ನ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಮಾಡ್ಕೋತಾ ಇರುವಂಥ ಪೂಜಾ ಸಿದ್ಧತೆಗಳು, ಹಾಗೆ ಮಾಡ್ಕೊಂಡಿರುವಂಥ ಮಟ್ಟಿಗೆ ಮಾಡ್ಕೊಂಡಿರುವಂಥ ಅಲಂಕಾರ ಎಲ್ಲವೂ ಕೂಡ ನಿಮ್ಗೆ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಕೂಡ ಹೀಗೆ ಬೆಳಗಾನ ನಿದ್ದೆ ಮಾಡದೆ ಮಾಡ್ತೀರಾ, ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಂತೂ ಆಲೇ ಹೇಳಿದ್ನಲ್ಲ, 2:30 ರಂಗೋಲಿ ಬಿಟ್ಟು ಒಳಗಡೆ ಹೋಗ್ಬೇಕಾದ್ರೆ ಇನ್ಯಾವುದೇ ಕಾರಣಕ್ಕೂ ಮಲ್ಗೋ ಮಾತಂತೂ ಇಲ್ಲ. ಯಾಕೆ ಅಂತಂದರೆ ಈಗ 3 ಗಂಟೆ ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಬಂದು ಮತ್ತೆ ಪ್ರಸಾದಕ್ಕೆ ನೈವೇದ್ಯಕ್ಕೆ ಎಲ್ಲ ಮಾಡಿ ಪೂಜೆ ಶುರು ಮಾಡುವಷ್ಟರಲ್ಲಿ ಹೆಂಗೆ ಇದ್ರೂ 4:30 5 ಗಂಟೆ ಹತ್ತತ್ರ ಆಗೇ ಹೋಗುತ್ತೆ. ಸೊ ಫೈನಲಿ ಇಷ್ಟು ಮಟ್ಟಿಗೆ ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಮಟ್ಟಿಗೆ ಮನೆ ಇವಾಗ ಪೂಜೆಗೆ ಸಿದ್ಧಗೊಂಡಿದೆ. ಈಗ ಮತ್ತೆ ನೋಡಿ ಟೈಮು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಸುಳ್ಳು ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಿದ್ದೀನಿ ಅಂತ ಅನ್ಕೋಬಾರ್ದು ಅಂತ 2:30 ಟೈಮ್ ಆಗಿದೆ. ಈ ರೀತಿಯಲ್ಲಿ ರಂಗೋಲಿನ ಹಾಕಿದ್ದೀನಿ. ಏನು ತಾಯಿಗೆ ಇಷ್ಟ ಅಂತ ಹೇಳಿ ಉಪ್ಪಿನ ರಂಗೋಲಿ ಬಿಡಿಸಿದ್ದೀನಿ. ಮಹಾಲಕ್ಷ್ಮಿಗೆ ಉಪ್ಪಿನ ರಂಗೋಲಿ ಅಂತ ಅಂದರೆ ತುಂಬ ಇಷ್ಟ ಆಗಿರುತ್ತೆ ಅಂತ ಹೇಳಿ ಉಪ್ಪಿನ ರಂಗೋಲಿನ ಬಿಡಿಸಿದ್ದೀನಿ. TV ಅಂತೂ ಸ್ಟಾಪ್ ಇಲ್ಲದೆ ಓಡ್ತಾನೆ ಇತ್ತು. ಹತ್ರ ಪಾಡ್ಗವರು ನೋಡೋರು ಇರಲಿಲ್ಲ, ಕೇಳೋರು ಇರಲಿಲ್ಲ. ಬಟ್ ಅದನ್ನ ಆಫ್ ಮಾಡೋರು ಕೂಡ ಯಾರೂ ಇರಲಿಲ್ಲ, ಎಲ್ಲರೂ ಮಲ್ಕೊಬಿಟ್ಟವ್ರೆ. ನಾನೊಬ್ಬಳೇ ಎದ್ದಿದ್ದು ರಂಗೋಲಿ ಗಿಂಗೋಲಿ ಎಲ್ಲ ಬಿಡಿಸಿ ಇನ್ನು ಮಿಕ್ಕೊಂಡಿರುವಂಥ ಸಿದ್ಧತೆಗಳೆಲ್ಲನೂ ಮಾಡುವಷ್ಟರಲ್ಲಿ 3 ಗಂಟೆ ಹತ್ತತ್ರ ಆಗೇ ಹೋಯಿತು. ಇನ್ನು ಪೂಜೆ ಗೀಜೆ ಎಲ್ಲ ಸ್ನಾನ ಮಾಡ್ಕೊಂಡು ಇನ್ನು ರೆಡಿ ಮಾಡ್ಕೊಳ್ಳೋದೇ ಆಗುತ್ತೆ ಅಂತ ಒಂದು ಸೆಕೆಂಡ್ ಕೂಡ ನಿಂತ್ಕೊಳ್ದೆ ಕುತ್ಕೊಳ್ದೆ ನಿದ್ದೆ ಮಾಡದೆ ಇಷ್ಟೆಲ್ಲ ಅಲಂಕಾರನ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಕೆಲಸ ಫ್ರೀ ಇಲ್ಲದೆ ಕೆಲಸ ಮಾಡ್ತಾಯಿದ್ರು ಕೂಡ ಇದನ್ನೆಲ್ಲ ತೋರಿಸುವಂಥ ಒಂದು ಪ್ರಯತ್ನನ ಕೂಡ ನಾನು ಪಡ್ತಾಯಿದ್ದೀನಿ ಅಂತಂದರೆ ನನ್ನ ಶ್ರಮ ಎಷ್ಟಿರಬೇಕಲ್ವ. So please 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 friends, ಯಾರೂ ಕೂಡ ನನ್ನ ಈ ಶ್ರಮಕ್ಕೆ ನಿರಾಸೆ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಒಂದೊಂದು ಲೈಕ್ನ ಕೊಡಿ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಎಷ್ಟೊಂದು ಕೆಲಸ ಮಾಡ್ತಾಯಿದ್ದೀನಿ, ಎಷ್ಟೊಂದು ಓಡಾಡ್ತಾಯಿದ್ದೀನಿ, 5 ನಿಮಿಷ ಬಿಡುವಿಲ್ಲದೆ ಇರುವಂಥ ಒಂದು ಸಂದರ್ಭದಲ್ಲೂ ಕೂಡ ನಾನು ಇಷ್ಟನ್ನೆಲ್ಲ ತೋರಿಸೋದಕ್ಕೆ ಎಷ್ಟು ಕಷ್ಟ ಬೀಳ್ತಿದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ವಾ. ನೋಡ್ತಿರೋರು ಎಲ್ರಿಗೂ thank you.